ಕಡಕೋಳ ಮಡಿವಾಳ ತತ್ವಪದದ ಅಲ್ಲಮ ಅಂತ ಯಾಕಂತೀವಿ? ಮಡಿವಾಳನ್ನ ತತ್ವಪದ ಯಾಕಂತ ಹೇಳ್ತೇವೆ? ಈ ಭೂಮಿ ಮೇಲೆ ಸತ್ಯವನ್ನು ಅರ್ಥ ಮಾಡ್ಕೊಳಕ್ಕೆ ಮೂರು: ಅನುಭವ ಪ್ರಮಾಣ, ಪ್ರತ್ಯಕ್ಷ ಪ್ರಮಾಣ, ಶಬ್ದ ಪ್ರಮಾಣ. ಇಲ್ಲಿವರೆಗೆ ಸನಾತನ ವ್ಯವಸ್ಥೆ ಹೇಳ್ಕೊತ ಬಂದಿದ್ದೇನು, ಶಬ್ದ ಪ್ರಮಾಣವೇ ಶ್ರೇಷ್ಠ. ವೇದದೊಳಗೆ ಏನ್ ಹೇಳ ಅದು ನಂಬಬೇಕು ನೀವು, ಪ್ರಶ್ನೆ ಮಾಡಬಾರ್ದು, ಪ್ರಶ್ನೆ ಮಾಡಬಾರ್ದು. ವೇದ ಏನ್ ಹೇಳೋದು ಒಪ್ಪಬೇಕು, ಅದೇ ನಮ್ಮ ತಲೆಗೆ ತುಂಬ್ಯಾರ. ಈಗ ಯಾರೋ ಒಂದು ಎಡಗೈಲಿ ನಾ ಹಿಂಗೆ 1 ರೂಪಾಯಿ ಕೊಟ್ಟ ಅಂತ ತಿಳ್ಕೊರಿ, ಏ ಎಡಗೈಲಿ ಕೊಡ್ಬೇಡ, ಬಲಗೈಲಿ ಕೊಡು. ಎಡಗೈಲಿ ಯಾಕೆ ಕೊಡ್ಬೇಡ್ದ್ರಿ? ಏ ಕೊಡಿ, ಹಿರಿಯರು ಹೇಳ್ಯಾರ. ಅಲ್ಲಿ ಹಿರಿಯರು ಹೇಳಿ ಹಿರಿಯರ ಬಗ್ಗೆ ಗೌರವ, ಯಾಕೆ ಕೊಡ್ಬ್ಯಾಡ್ದು ಹೇಳು. ಉತ್ತರ ಇಲ್ಲ. ಉತ್ತರ ಇಲ್ಲ ಕೂಡಲೇ ನೀ ಭಾಳ ಶಾಣೆ ಆಗಿದಾನ, ಹಿಂದಿನವ್ರಕಿನ್ನ ಮನೆ ಭಾಳ ದೊಡ್ಡ. ನಾ ಕೇಳೋ ಪ್ರಶ್ನೆಗೆ ಉತ್ತರ ಕೊಡು, ಬೈತೆ ಯಾಕ? ಉತ್ತರ ನೀವು ಗೊತ್ತಿರ್ಲಾರ್ದಕ್ಕೆ ನಾನು ನಿಮ್ಯಾಗ ಬೇಗಳ ಬೈತೀನಿ ಅಷ್ಟೇ. ಇದು ಶಬ್ದ ಪ್ರಮಾಣ. ನಮ್ಮದು ಶಬ್ದ ಪ್ರಮಾಣ ಅಲ್ಲ, ನಮ್ಮದು ಅನುಭವ ಪ್ರಮಾಣ. ಇದು ಅನುಭವ ಜಾತ್ರೆ, ಮಡಿವಾಳಪ್ಪನ ಅನುಭವದ ಜಾತ್ರೆ. ಇಂದ್ರಿಯಗಳ ಮೂಲಕ ಅನುಭವಕ್ಕೆ ಬಂದಿರುವಂತ ತಾರ್ಕಿಕವಾಗಿರ್ತಕ್ಕಂಥ ಅಂತ್ಯ, ಆತ್ಯಂತಿಕವಾಗಿರ್ತಕ್ಕಂಥ ಸತ್ಯ ಅನ್ನೋದು ಏನದ ಇದ್ರೆ ಅದು ಅನುಭವ. ಶಬ್ದ ಪ್ರಮಾಣ ಅನ್ನೋದು ಮೋಸ, ಹುಸಿ. ಶಬ್ದ ಪ್ರಮಾಣವನ್ನು ಯಾವುದಂತೀರಿ ನೀವು? ಉಪನಿಷತ್ತುಗಳು, ವೇದಗಳು, ಪುರಾಣಗಳು. ಹಾಗಾದ್ರೆ ವಚನಕಾರರು ವೇದವೆಂಬುದು ಓದಿನ ಮಾತು, ಶಾಸ್ತ್ರವೆಂಬುದು ಸುಳ್ಳರ ಸಂತೆ, ಪುರಾಣ ಎಂಬುದು ಪುಂಡರ ಗೋಷ್ಠಿ, ಭಕ್ತಿ ಎಂಬುದು ತೋರುಂಬ ಲಾಭ, ದ್ವೇಷರಣ ಎಂಬುದು ಮೀರಿದ ಘನವು ಅಂತ ಯಾಕೆ ಹೇಳಿದ್ರು? ವೇದ ಗಡಗಡ ನಡಗಿತ್ತು, ಶಾಸ್ತ್ರ ಕೆಲಕ್ಕೆ ಸಾರಿ ಬಿದ್ದಿತ್ತು, ಆಗಮ ಮೂಗು ಅಳವಟ್ಟಿತ್ತು, ತರ್ಕ ತರ್ಕಿಸಲಾರಿಯದೆ ಕೆಟ್ಟಿತ್ತು. ಏಕೆಂದರೆ ನಮ್ಮ ಕೂಡಲ ಸಂಗಮ ದೇವರು ಮಾದಾರ ಚೆನ್ನಯ್ಯನ ಮನೆಯಲ್ಲಿ ಉಂಡ ಕಾರಣ. ನೀವು ಹೇಳುವ ದೇವರು ಚೆನ್ನಯ್ಯನ ಅಂಬಲಿ ಕುಡಿತಾನ. ಓಂ ಜಯ ಯಜ್ಞೇನ ಯಜ್ಞಮಯ ಸಂತು ದೇವಾನಿ ಸ್ಥಾನಿ ಧರ್ಮಾನಿ ಪ್ರಥಮಾನಿ ತೇನಾಕಾವ ಸಚಂತ್ರ ಯತ್ರ ಪೂರ್ವೇ. ಅದಕ್ಕೆಲ್ಲ ಒಲಂಗಿಲ್ಲ ದೇವ್ರು. ಹಾಂಗ ಒಲೆ ಪ್ಲೇ ಅಂದ್ರೆ ನೀವು ಒಂದ್ ನನ್ನಾರು ಹಜಾರು ವರ್ಷ ಹಳೆ ದೇವ್ರೇ ಅಂತ ಮತ್ತೆ ನಮಗೆ ದಕ್ಷಿಣೆ ಕೇಳ್ತೀರಿ. ಅಲ್ಲಿ ದೇವ್ರಿಗೆ ಹೋಲಿಸ್ಕೊಂಡು ಡೈರೆಕ್ಟ್ ಹೋಗ್ಬೇಕಪ್ಪ, ರಿಸರ್ವ್ ಬ್ಯಾಂಕಿಂದ ತಗೋಬೇಕು, ಸಣ್ಣ ಫೈನಾನ್ಸ್ ಕಾರ್ಪೊರೇಷನ್ ಅದಕ್ಕೆ ಬರ್ಬೇಕು? ನೆವರ್. ಎಸ್, ಅನುಭವ ಪ್ರಮಾಣ ನಮ್ಮದು, ಶಬ್ದ ಪ್ರಮಾಣ ಅಲ್ಲ ನಮ್ಮದು. ಇದನ್ನು ಹೇಳಿದ್ದು ಬಾಲ್ಲಮ್ಮ, ಇದನ್ನು ಹೇಳಿದ್ದು ಮಡಿವಾಳಪ್ಪ. ಮಡಿವಾಳಪ್ಪ ಹೇಳಿದಷ್ಟೇ, ಮಾಡುಣ್ಣ ಬೇಕಾದಷ್ಟು, ಬೇಡುಣ್ಣ ನೀಡಿದಷ್ಟು, ಕೇಳಲಿದ್ರೊಳಗೆ ಎಳ್ಳಷ್ಟು, ನಾ ತಿಳಿದು ಹೇಳಿದೇನು ಬಲ್ಲಷ್ಟು.
ಎಂತ ಸರಳ ಮಾತಿನಲ್ಲಿ ಎಂತ ದೊಡ್ಡ ಅನುಭವವನ್ನು ಕಟ್ಟಿಕೊಟ್ಟ ಮಡಿವಾಳ. ಇದನ್ನು ಹೇಳಬೇಕಾದ್ರೆ ಸುಮ್ಮನೆ ಬಂದು ನಿಮ್ಮ ಎದುರು ಕುಂತು ಪ್ರವಚನ ಹೊಡೆದು ಹೇಳಿಲ್ಲ. ಸ್ವತಃ ಹೊಲ ಮಾಡ್ದ, ಸ್ವತಃ ತೋಟ ಮಾಡ್ದ, ಸ್ವತಃ ಬಾವಿ ಕೆದರದ, ಸ್ವತಃ ಬದ್ನಿಕಾಯಿ ಗಿಡ ಹಚ್ಚದ, ಅಗಿ ಹಚ್ಚದ, ಸ್ವತಃ ನೀರ್ ಕೊಟ್ಟ, ಸ್ವತಃ ಗೊಬ್ಬರ ಕೊಟ್ಟ, ಸ್ವತಃ ಬೆಳೆಸ್ದ, ಹರದ ಹರ ಮುಂದೆ ಮುಳ್ಳೇಸು ಸುತ್ಯಾವ. ಆ ಬದನಿಕಾಯಿ ಅಡಗಾಯಿ ಭಾಳ ಮಸ್ತ್ ಅದ್ರಿ, ಮುಳ್ಳು ಚುಚ್ಕೊಂಡಿದ್ದು ನಿನಗೆಲ್ಲಿ ಗೊತ್ತದ? ಹೆಣ್ಮಗಳು ಅಡಿಗೆ ಮಾಡೋ ಮುಂದೆ ಕಣ್ಣಾಗ ಹೊಗೆ ಹಾಕೊಂಡು ಪುಕ್ಕು ಪುಕ್ಕು ಪುಕ್ಣಿ ಊದಿದ್ ನಿನಗೆಲ್ಲಿ ಗೊತ್ತದ? ಏ ಈಗೆಲ್ಲ ಪುಕ್ಣಿ ಅದ್ರಿ, ಈಗೆಲ್ಲ ಹೊಸ ಇದು ಬಂದದ್ರಿ ಅನ್ಬೋದು ನೀವು. ಗ್ಯಾಸ್ ಬಂದದ, ಎಷ್ಟ್ ದಿನ ಬಂದದ? ಯಾರ್ಯಾರು ಬಂದದ ಪುಕ್ಷಟೆ ಗ್ಯಾಸ್? ಎಷ್ಟ್ ದಿನ ಬಂದದ? ಉಜ್ವಲ ಭವಿಷ್ಯ ಹೇಳ್ರಿ. ಎಷ್ಟ್ ಮಂದಿ ಬಂದ? ನಾವ್ ಎಷ್ಟ್ ಮಂದಿ ಇದ್ದೇವು? ಹಾ, ಮತ್ತ 13 ಕೋಟಿ ಕೊಟ್ಟು ಮುಗಿ ತುಪ್ಪ ಒರೆಸ್ಬೇಡ ಅಂತ ಹೇಳಿ ನಾವು ಹೊಸ ಮಂದಿ ದುಡ್ದೇವು, ಹೊಸ ಮಂದಿ ಕೊಟ್ಟು ಮಾತಾಡಂತ ಹೇಳಿ. ಯಪ್ಪ, ಸೇರ್ ಡಬ್ ಹಾಕಿ ಅಳಿಬೇಡ್ರಿ ಜ್ವಾಳ, ಸೇರ್ ಕಡಿ ಇಟ್ಟು ಅಳೀರಿ, ಕಡಿ ಇಟ್ಟು ಅಳೀರಿ ಸೇರು. ಸೊ ಇವತ್ತು ಸ್ನೇಹಿತರೆ, ಇಂಥ ತತ್ವಪದಗಳ ಮತಿತಾರ್ಥವನ್ನು ಇವತ್ತಿಗೂ ಕೂಡ ನಾವು ಆಳವಾಗಿ ಅಧ್ಯಯನ ಮಾಡಿಲ್ಲ. ನಾನೇ ಇರ್ಬೋದು, ಮಲ್ಲಿಕಾರ್ಜುನ ಇರ್ಬೋದು, ಆಳವಾಗಿ ಅಧ್ಯಯನ ಮಾಡಿಲ್ಲ ನಾವು, ಮೇಲ್ಪದರಿನ ಅಧ್ಯಯನ ಮಾಡೀವಿ. ಮತ್ತೆ ಇವತ್ತು ಮಲ್ಲಿಕಾರ್ಜುನ ತಾನು ಆಗಾಗ ಬರೆದಿರ್ತಕ್ಕಂಥ ಲೇಖನಗಳನ್ನು ಈ ಪುಸ್ತಕವನ್ನು, ಸುಂದರವಾದ ಈ ಪುಸ್ತಕವನ್ನು ತಂದು ಇಲ್ಲಿ ಬಿಡುಗಡೆ ಮಾಡಬೇಕು ಅನ್ನೋ. ನಾವು ಹೊರಗೆಲ್ಲ ಮಾಸ್ತರ್ ಇದ್ದೀವಿ, ನೌಕರಿ ಮಾಡೀವಿ, ಸಾಹಿತಿಗಳ ನಡ್ಬರ್ಕ್ ಓಡಾಡಿವಿ. ಎಲ್ಲರೂ ಹೋಗಿದ್ದು ಬಿಡುಗಡೆ ಮಾಡ್ರಿ ಅಂದ್ರೆ 4 ಮಂದಿ ಬಿಡುಗಡೆ ಮಾಡ್ತಾರೆ. ಆದ್ರೆ ಮಲ್ಲಿಕಾರ್ಜುನಗ ನನಗ ಕಡಕೋಳ, ಚಿಣಮಗೇರಿ, ಬಿದನೂರ ಅಂದ್ರೆ ನಮಗೆ ರೋಮಾಂಚನ. ಇಲ್ಲಿ ನೀವು ಹೊಡೆದು ಹೊರಗೆ ಹಾಕ್ರು ನೀವು ಮುತ್ಯ ಬಂದ್ರು ಬಿಡಲ್ಲ, ಇಲ್ಲಿ ಬರೋದು ನಾವು. ಇದು ನನ್ನ ಮಡಿವಾಳನ ನೆಲ, ಇದು ನನ್ನ ಚಿಣಮಗೇರಿ ಮಾಂತನ ನೆಲ. ನಾನು ಅನ್ನ ತಿಂದ ಕಜ್ಜ ಬಜ್ಜಿ ತಿಂದು ಶಾಣೆ ಆದ ನೆಲ ಇದು. ಅಸಂಖ್ಯಾತ ದುಡಿಯುವ ಜನರ ಸ್ವಾಭಿಮಾನದ ನೆಲ ಇದು. ಬೇಕಾದಲ್ಲಿ ನಾವು ಎಲ್ಲಿ ಬೇಕಾದಲ್ಲಿ ಹೋಗಿ ಇದನ್ನು ಬಿಡುಗಡೆ ಮಾಡಿಸ್ಬೋದು, ದೊಡ್ಡ ಮಾತಲ್ಲ. ನನಗೆ ಮಲ್ಲಿಕಾರ್ಜುನ್ ಅಂತವರಿಗೆ, ಇನ್ನೂ ಅನೇಕರಿಗೆ ನಾವು ಮಾಡಿರ್ತಕ್ಕಂಥ ಸಣ್ಣದೋ ಪುಟ್ಟದೋ ಏನೆಲ್ಲವೂ ಇದೆ, ಅದು ಕಡ್ಕೊಳದಲ್ಲಿ ಆಗಬೇಕು, ಚಿಣಮಗೇರಿ ಮಠದಲ್ಲಿ ಆಗಬೇಕು, ಬಿದನೂರಿನಲ್ಲಿ ಆಗಬೇಕು. ನಮಗೊಂದು ರೋಮಾಂಚನ, ನಮಗೊಂದು ಸಾರ್ಥಕ್ಯ ಭಾವ, ನಮಗೊಂದು ಧನ್ಯತೆಯ ಭಾವ. ಆ ಕಾರಣಕ್ಕಾಗಿ ಈ ಪುಸ್ತಕ ನೀವು ಓದಿದ್ರೆ ಇಲ್ಲಿ ಹಲವಾರು ಕಡ್ಕೊಳದಾಗ ನಿಂತು ಮುತ್ಯಾರ ಸಂಗಟ ಮಾತಾಡ್ದಂಗೆ ಆಲಿಲ್ಲ ಅಂದ್ರೆ ನನ್ನ ಹೆಸರು ದೂಸರ ಹೇಳ್ರಿ, ಅಪ್ಪವ್ರ ಸಂಗಟ ಮಾತಾಡ್ದಂಗೆ ಆಗ್ತದೆ. ಆ ಮಡಿವಾಳನ ಶಕ್ತಿ ಸಾಮರ್ಥ್ಯದಿಂದ ಇಷ್ಟು ವಿಸ್ತಾರವಾಗಿರ್ತಕ್ಕಂಥ ಸನ್ನಿವೇಶವನ್ನ ಇಲ್ಲಿ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯವಾಗಿದೆ. ರುದ್ರಮುನಿ ಶಿವಾಚಾರ್ಯರ ಮುಂದಾಲೋಚನೆ, ಅವರ ಶ್ರಮ ಅದನ್ನು ಖಂಡಿತ ಗೌರವಿಸ್ತೇನೆ ನಾನು. ಆದರೆ ಈ ಮಠ ಒಂದೇ ಜಾತಿ ಪರಂಪರೆಗೆ ಸೇರಿದ್ದಲ್ಲ ಅನ್ನೋದನ್ನು ಅವರು ಪದೇ ಪದೇ ಸಾಬೀತು ಮಾಡಿ ಹೇಳಿದ್ದಾರೆ. ಇದು ಎಲ್ಲ ಜಾತಿ ಮತ ಪಂಥದ ಬಾಂಧವರಿಗೆ ಸೇರಿದ ನೆಲ ಇದು. ಯಾವ ದೇವಸ್ಥಾನಗಳಲ್ಲಿ ನಮ್ಮ ದುಡಿಯುವ ಜನರನ್ನ ಬಿಟ್ಕೊಡೋದಿಲ್ವೋ ಅದಕ್ಕಾಗಿ ನಮ್ಮದು ದೇವ ಪರಂಪರೆ ಅಲ್ಲ, ಗುರು ಪರಂಪರೆ. ದೇವ್ರ ಹಣನೋ ಇಲ್ಲೋ ಯಾವ ನೋಡ್ಯಾನ? ಇಲ್ಲ. ನೋಡ್ದವ ಯಾವರೇ ಹೇಳ್ಯಾನ? ಹೇಳಿಲ್ಲ. ಹೇಳ್ದವ ಯಾವರೇ ನೋಡ್ಯಾನ? ನೋಡಿಲ್ಲ. ತಿಳಿದಿದೇನೋ ಬ್ರಹ್ಮ ಬಿಡು ನಿನ್ನ ಜೀವದ ಹಮ್ಮ. ಯಾವ ನೋಡ್ಯಾನ ಅವ ಹೇಳಿಲ್ಲ, ಯಾವ ಹೇಳ್ತಾನಂದ್ರೆ ಅವನ್ ನೋಡಿಲ್ಲ. ಗುರುವಿಗೆ ನೋಡಿನಿ, ಗುರು ನನ್ನ ಮಡಿವಾಳ ಪಡೆದ ಬೋಧವನು ಬಿಳದೇಳು ಭವ ಮೂಲ ಕಡವ ಹಾಕಿದನು, ಲಿಂಗಾಂಗ ಮತದೋಳು ಸಂಘವ ಬೆಳೆಸಿದನು, ಮಂಗಲ ತ್ರಿಕೂಟ ಬದಿಯಲ್ಲಿ ನಿಲ್ಲಿಸಿದನು, ಗುರು ನನ್ನ ಮಡಿವಾಳ ಪಡೆದ ಬೋಧವನು. ರಾವಪ್ಪ ಆನಂದ ತುಂದಲಿತನಾಗಿ ಹಾಡು ಹಾಡ್ತಾನ. ಬಗಿಲಿಂದೆ ನೋಡಿದನು ಜಗವೇ ತಾನಾಗಿದೆನು, ಮಿಗಿಲ ಮಹಾಂತೇಶನ ಭುಗಿಲತ ಹಿಡಿಸಿದನು. ಓಹ್, ರೋಮಾಂಚನ ಆಗ್ತದೆ. ಮಿಗಿಲ ಮಹಾಂತೇಶನ ಭುಗಿಲತ ಹಿಡಿಸಿದನು. ಗುರು ಪರಂಪರೆ ನಮ್ಮದು. ನನ್ನ ಗುರು ನನ್ನ ಕಣ್ಣೆದುರನ. ಅದಕ್ಕೆ ನಾವೇನ್ ಹೇಳ್ತೇವೆ, ಅನುಭವ ಪರಂಪರೆ. ಹರ ಮುನಿದರು ಗುರು ಕಾಯುತ್ತಾನೆ, ಗುರು ಮುನಿದರೆ ಹರ ಕಾಯಲಾರ. ಯಾಕ ಹರ ನಾವು ಹಣನೋ ಇಲ್ಲೋ ಗೊತ್ತಿಲ್ಲ, ಗುರು ಹಣ. ನನ್ನ ಕಣ್ಣೆದುರನ ಗುರು, ನನ್ನ ಕಷ್ಟಕ್ಕೆ ನನ್ನ ಸುಖಕ್ಕೆ ನಾ ಹತ್ರ ಅಳ್ತಾನ, ನಾ ನಕ್ರ ನಗುತ್ತಾನ. ನನ್ನ ಕಷ್ಟಕ್ಕನ ಒಬ್ಬ ಶರಣಂ ಸಿಕ್ಕಳು ತಾಯಿ ನನಗ. ಯವ್ವ ನನಗೆ ಮುತ್ತೆ ಕೊಟ್ಟ ನೋಡಿ, ಇದು ಕಾವಿ ಸೀರಿ ಅಂದಳಕಿ. ಮುತ್ತೆ ಕೊಟ್ಟನ, ಮುತ್ತೆ ಕೊಟ್ಟನ್, ಕಡ್ಕೊಂಡು ಮುತ್ತೆ ಕೊಟ್ಟನ್ ನನಗ. ಯಪ್ಪ ನನಗೆ ಭಾಳ ಹೈರಾಣದಪ್ಪ, ನನಗೆ ಯಾರು ಹಾಡ್ಬಿಡಲ್ಲ, ವೇದಿಕೆಯನ್ನು ನನಗೆ ಕೆಳಗಿಳಿಸ್ತಾರ, ನನಗೆ ಹೊಡಿತಾರಪ್ಪ ಅಂದ್ರ ಮುತ್ತೆ ಹೇಳ್ದಂತ ನಿನಗೂ ಹೊಡಿತಾರ ನನಗೂ ಹೊಡಿತಾರ, ಮುಗ್ಬೇಕು ಮುಂದ ಅಂತ ಹೇಳಿದ್ರ ಮುತ್ತೆಯವರು. ಎಸ್, ಈ ತಾಯ್ತನ ಒಬ್ಬ ಗುರುವಿಗಿರ್ತದೆ, ಈ ತಾಯ್ತನ ಒಬ್ಬ ಗುರುವಿಗಿರ್ತದೆ. ಇದು ಗುರು ಪರಂಪರೆ ನಮ್ಮದು, ಶಿಶು ಮಕ್ಕಳ ಪರಂಪರೆ ನಮ್ಮದು. ಮುತ್ಯ ಗೌಡಪ್ಪ ಸಾಧು ಏನ್ ಹೇಳ್ದ? ಮಡಿವಾಳ ಮುತ್ಯಾನ ಮರಿಮೊಮ್ಮಗ ನೆನೆಸಿದ ಮಹಂತ ಅಂತ, ಮರಿಮೊಮ್ಮಗ ನಾನು ಅಂತ ಹೇಳ್ಕೊತಾನ ಗೌಡಪ್ಪ ಸಾಧು. ಮರಿಮೊಮ್ಮಗ, ನಾವೆಲ್ಲ ಶಿಶು ಮಕ್ಕಳು, ನಾವು ಗುರುವಿನ ಶಿಶು ಮಕ್ಕಳು ನಾವು. ಇಂಥ ಗುರು ಪರಂಪರೆ, ಶ್ರವಣ ಪರಂಪರೆ, ವೈದಿಕ ಪರಂಪರೆ ಅಲ್ಲ ನಮ್ದು, ಅವೈದಿಕ ಪರಂಪರೆ. ವೈದಿಕಕ್ಕೆ ಯಾವ ಲಿಂಗಾಯತ ಮಠಮಾನ್ಯಗಳಲ್ಲಿ ಅವಕಾಶ ಕೊಡ್ತದೆ ಅವತ್ತೇ ವಚನ ಸಾಹಿತ್ಯದ ಗೋರಿ ತೋಡ್ತೀರಿ ನೀವು. ಲಿಂಗಾಯತ ಪರಂಪರೆ ವೈದಿಕ ಪರಂಪರೆ ಅಲ್ಲ ಬುದ್ಧಿ. ನೀವು ವಚನಗಳು ಓದ್ರಿ, ತತ್ವಪದಗಳು ಓದ್ರಿ, ನಿಮ್ಮೆದುರು ನಾವು ಸಣ್ಣವರು, ನಿಮ್ಮ ಪಾದದಲ್ಲಿರೋರು ನಾವು, ನೀವು ಕೊಟ್ಟ ಶಕ್ತಿಲಿಂದೇ ಇಷ್ಟು ಮಾತು ಹೇಳೋರು ನಾವು. ಆದರೆ ಇವತ್ತು ನಮ್ಮ ಮಠಗಳಲ್ಲಿ ವೈದಿಕ ಪರಂಪರೆಗೆ ಅವಕಾಶ. ವೈದಿಕರು ಯಾರನ್ನ ಮುಟ್ಟುತ್ತಾರ ಅವರು ಗುಬ್ಬಿ ಮುಟ್ಟಿದ ಮನುಷ್ಯರು ಮುಟ್ಟಿದ ಗುಬ್ಬಿ ಇದ್ದಂಗೆ, ನಿಮ್ಗೆ ಯಾರು ಮುಟ್ಟಿಸ್ಕೊಂಬಲ್ಲ.
ಮನುಷ್ಯರು ಮುಟ್ಟಿದ ಗುಬ್ಬಿ ಇದ್ದಂಗ ವೈದಿಕರು ಯಾರಿಗೆ ಮುಟ್ತಾರ? ಗುಬ್ಬಿ ಗುಬ್ಬಿ ಮರಿಗೆ ನೀವು ಮನುಷ್ಯರು ಮುಟ್ಟರದ ಮತ್ತೆ ಮುಟ್ಸ್ಕೊಂಬಲ್ ಗುಬ್ಬಿ ಮುಟ್ಸ್ಕೊತದ? ಮುಟ್ಸ್ಕೊತದೇನ್ರಿ? ನೀವು ಗುಬ್ಬಿ ಮರಿಗೆ ಮುಟ್ಟಬಾರ್ದು. ಎಷ್ಟೇ ಬಿದ್ದರೂ ದೂರ ನಿಂತು ನೋಡಿ ಕಾಲು ಇಡ್ಬೇಕಾದ್ರೆ. ನೀವೇನಾರ ಪಾಪ ಅಂತ ಮುಟ್ಟಿದ್ರಿ ತಾಯಿ ಗುಬ್ಬಿ ಮುಟ್ಟಿಸ್ಕೊಂಬಲ್ಲ ಅದಕ್ಕೆ. ವೈದಿಕರು ಅಮ್ಮ ನಮಗೆ ಮುಟ್ಟಿದ್ರು ದುಡಿಯುವ ಜನ ನಿಮಗೆ ಮುಟ್ಟಿಸ್ಕೊಂಬಲ್ಲ. ವೈದಿಕರು ಮುಟ್ಟೋದು ಬ್ಯಾಡ್ ನಮಗೆ. ಬಾಣ ವೈದಿಕರಿಗೆ ಚರ್ಚೆಗೆ ಎಷ್ಟು ಸುಳ್ಳು ಹೇಳ್ಯಾರ ಅಧ್ಯಾತ್ಮದ ಹೆಸರಿನಿಂದ, ಎಷ್ಟು ಮೋಸ ಮಾಡ್ಯಾರ ದೈವವಾದದ ಹೆಸರಿನಿಂದ. ಇಲ್ಲಿ ನೀವು ಅಗ್ನಿಕುಂಡ ಮಾಡಿ ಅದ್ರೊಳಗ ಹೋಮ ಮಾಡಿ, ಹೋಮನಾಗ ತುಪ್ಪ, ಎಣ್ಣೆ, ಅನ್ನ, ಮೊಸರ, ಹಾಲ ಹಾಕಿದ್ರ ಅಲ್ಲಿ ಅವರ ಪಿತೃಗಳಿಗೆ ಹೋಗಿ ಮುಟ್ಟುತ್ತದಂತ. ಇಲ್ಲಿ ಬೆಂಕಿಯಾಗ ಹಾಕ್ರಿ. ಇಲ್ಲಿ ಬೆಂಕಿಯಾಗ ಹಾಕಿದ್ರ ಅಗ್ನಿದೇವಾಯ ಸ್ವಾಹ, ಕಸ್ಮ ದೇವಾಯ ಸ್ವಾಹ, ಘೃತಾಚಿ ಸ್ವಾಹ. ಇಲ್ಲಿ ಬೆಂಕಿಯಾಗ ಹಾಕ್ರ ಅಲ್ಲಿ ಹೋಗಿ ಮುಟ್ಟುತ್ತದಂತ. ಎಲ್ಲಿ? ಸ್ವರ್ಗದಾಗ. ನಿಮ್ಮ ತಮ್ಮಗ ಮ್ಯಾಳಿ ಮ್ಯಾಗ ಕುಂಡ್ರಿಸಿ ಇಲ್ಲಿ ಸ್ವಾಹನು ಸ್ವರ್ಗಕ್ಕೆ ಹೋಗಿ ಮುಟ್ರೆ ಮ್ಯಾಳಿಗೆ ಮ್ಯಾಗ ಯಾಕೆ ಮುಟ್ಟಲ್ ಮತ್ತೆ? ಇದು ವೇದಾಂತ. ವೇದ ವೇದಾಂತವು ಮಿಥ್ಯ, ನೀನು ಸಾಧಿಸುವುದೇನದ ಅದೇ ಸತ್ಯ. ಇದನ್ನು ಹೇಳಿದ ಮಡಿವಾಳಪ್ಪ. ಇಂಥ ಮಡಿವಾಳನ ಜಾತ್ರೆಯಲ್ಲಿ ಮತ್ತೆ ಮತ್ತೆ ಮಡಿವಾಳನ ಜಾತ್ರೆ ನಮ್ಮೆಲ್ಲರನ್ನ ಕೈ ಮಾಡಿ ಕರೀಲಿಕ್ಕೆ ಕಾರಣ ಮಡಿವಾಳನ ಅನುಭವದ ಪಸರಿಕೆ. ಜಗತ್ತಿನ ಕೊನೆಯ ಮನುಷ್ಯನನ್ನು ಪ್ರೀತಿಸಬಲ್ಲ ತಾಯ್ತನ ಇರುವಂಥ ಸಾಹಿತ್ಯ ಯಾವುದಾದ್ರೂ ಇದ್ರೆ ಅದು ವಚನ ಸಾಹಿತ್ಯ, ತತ್ವಪದ ಸಾಹಿತ್ಯ. ಹಾಗಾಗಿ ಈ ಜಾತ್ರೆ ತತ್ವಪದಗಳ ಜಾತ್ರೆ. ಯಾರೋ ಒಬ್ಬರು ಗವಾಯಿಗಳು ಹೇಳ್ತಾ ಇದ್ರು, ಇಲ್ಲಿ ಮಡಿವಾಳಪ್ಪನ ಪದಗಳನ್ನೇ ಹೇಳ್ಬೇಕಂತೆ, ಬ್ಯಾರೇದ್ ಹೇಳ್ಬಾರ್ದು ಅಂತ ಹೇಳಿ. ಯಾಕೆ ಬ್ಯಾರೇದ್ ಹೇಳ್ಬಾರ್ದು ಅಂದ್ರೆ ನೀವು ಸಂಸ್ಕೃತದ ಪ್ರಾರ್ಥನೆ ಅಂದ್ರೆ ಸಂಸ್ಕೃತನೇ ಅಂತ ಯಾವ ಹೇಳ ನಿಮಗೆ? ಯಾರು ಹೇಳ್ಯಾರ ಸಂಸ್ಕೃತ? ವಸ್ತ್ರದ ಮುಖದಲ್ಲಿ ಗಾಳವ ಹಾಕಿ ಗುಬ್ಬಿಯ ಸಿಕ್ಕಿಸುವ ತೆರನಂತೆ, ಅದೇ ತರ ನುಡಿ ಮಾತಿನ ಮರೆ ಆತುರ ಮಾರಿ ಆತುರ ಮಾರೇಶ್ವರ, ಆತುರ ವೈರಿ ಮಾರೇಶ್ವರ. ಮಾರಯ್ಯ ಅನ್ನುವಂಥ ವಚನಕಾರ ಹೇಳ್ತಾನೆ, ಸಂಸ್ಕೃತದ ಮಾತಿನ ಪಸರವ ನಿಕ್ಕಿ ಅಂತಾನ. ಗುಬ್ಬಿಯ ಗಾಳ ಹಾಕಿ ಮೀನು ಹಿಡಿತೇವಲ್ಲ, ಅಥವಾ ಗುಬ್ಬಿ ಹಿಡಿಬೇಕಾದ್ರೆ ಕಾಳು ಹಾಕಿ ಮರ ಹಿಡಿದು ಗುಬ್ಬಿ ಹಿಡಿತೇವಲ್ಲ, ಸಂಸ್ಕೃತ ಹಂಗಂತ. ನಾ ಹೇಳಿಲ್ಲ ಮತ್ತ ಕೇಸ್ ನನ್ನ ಮ್ಯಾಗ ಹಾಕ್ಲಿಕ್ಕೆ ನಿಂತಿರಿ ನೀವು ಉಗ್ರ ಹಿಂದೂವಾದಿಗಳು, ಬರ್ದವನ ಮ್ಯಾಗ ಹಾಕ್ಲಿ ಫಸ್ಟ್. ಹಂಗಾರೆ ನಾವೇನು ಅಂಜವ್ರಿ ಇಲ್ಲ. ಈಗ ಏನ್ ಮಾಡ್ಬೋದು ನೀವು? ನಮ್ಮನ್ನು ಕೊಲ್ಬೋದು. ಎಂ ಕಲಬುರಗಿ ಕೊಂದೀರಿ, ಗೌರಿ ಲಂಕೇಶಿಗೆ ಕೊಂದೀರಿ, ಗಾಂಧಿಗೆ ಕೊಂದೀರಿ, ನನಗೆ ಹೆಂಗೆ ಬಿಡ್ತೀರಿ ನೀವು? ಹೊಡಿಬೋದು ನೀವು. You can kill me, you cannot defeat me. ಸೋಲಿಸ್ತೀರಿ ಬರ್ರಿ.
ಕೊಲ್ಲಬಹುದು ನೀವು ನಮಗ. ये दुनिया आखिर फानी है, ये जान भी एक दिन जानी है, उठ बांध कमर क्या करना है, फिर देख खुदा क्या करता है. आखिर तो ये फानी है. कौन कहता है कि आसमान में छाले नहीं पड़ेगा? एक पत्थर तो तबीयत से उछालो मेरी यारो. ಹೆಚ್ಚು ವಿವರಿಸಿ ಹೇಳ್ಬೇಕಾಗಿಲ್ಲ. ಆಕಾಶದ ತೂತ ಬೀಳಲ್ಲ ಅಂತ ಯಾರು ಹೇಳ್ಯಾರ ನಿಮ್ಗೆ? ಭಕ್ತಿ ಇಟ್ಟು ಒಂದರ ಕಲ್ಲು ಹೊಡೀರ್ ನೋಡೋಣ ಏನಾಗ್ತದ ಅಂತ ಆಶಾವಾದ. ಹೀಗಾಗಿ ಇವತ್ತು ಈ ಜಾತ್ರೆಯಲ್ಲಿ ಭರ್ತಿ ಬಂದಿರತಕ್ಕಂಥ ಜನ, ನೀವು ಶ್ರದ್ಧಾವಂತ ಜನ ಬಂದಿರಿ, ಕಾಳು ಗಟ್ಟಿ ಕಾಳುಗಳು ಬಂದಿರಿ ನೀವು. ಹೊಲದಾಗ ಒಂದು 100 ಚೀಲ ಜೋಳ ಬೆಳಿಬೇಕಂದ್ರ 100 ಚೀಲ ಬೀಜ ಬಿತ್ತತಾರೇನ್ರಿ ಯಾರ್ರಿ? ಬೀಜ ಏಸ್ ಹಾಕ್ತಾರ? ಸೇರ್ 2 ಚೀಲ ಹಾಕಿ 100 ಚೀಲ ಬೆಳಿತೇವೆ. ಹಂಗ ನೀವು 100 ಚೀಲ ಅಂತೇಳಿ ಬೀಜಕ್ಕೆ ಹಿಡಿದಿದ್ದ ತೆನಿ ಜ್ವಾಳ ಇದ್ದೀರಿ ನೀವು. ಆದ್ರೆ ಇವತ್ತು ಸ್ನೇಹಿತರೆ, ಇದರ ನಡುವೆ ಕೂಡ ನಮ್ಮ ಬದುಕನ್ನ ಹಸನು ಮಾಡ್ಕೋಬೇಕಾಗ್ಯದ. ನಾವು ಶತಮಾನಗಳಿಂದ ಬಡತನವನ್ನು ಅನುಭವಿಸಿದ್ದೇವೆ, ಅಪಮಾನವನ್ನು ಅನುಭವಿಸಿದ್ದೇವೆ. ಸಾವಿತ್ರಿಬಾಯಿ ಫುಲೆ ಅಂತವ್ರು ಈ ದೇಶದಾಗ ಹುಟ್ಟಿದ್ದಿಲ್ಲ ಅಂದ್ರ ನನ್ನಂತ ಹೆಣ್ಮಗಳು ಇಲ್ಲಿ ಬಂದು ನಿಂತು ಮಾತಾಡೋ ಧೈರ್ಯ ತೋರ್ತಿದ್ದಿಲ್ಲ, ಸಾಧ್ಯ ಇರಲಿಲ್ಲ ಇದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂಥವ್ರು ಶಿಕ್ಷಣ ಮೂಲಭೂತ ಹಕ್ಕು ಅಂತ ಹೇಳಿದ್ದಿಲ್ಲ ಅಂದ್ರೆ, ಅಂತ ಒಂದು ಸಂವಿಧಾನವನ್ನು ಈ ದೇಶಕ್ಕೆ ಕೊಟ್ಟಿದ್ದಿಲ್ಲ ಅಂದ್ರೆ ನಮ್ಗೆ ಯಾರಿಗೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ಅನ್ನೋದು ಇರ್ತಿದ್ದಿಲ್ಲ. ಇವರೆಲ್ಲ ಆಧುನಿಕ ಕಾಲದ ಸಂತರು. ಈ ಸಂತರ ನೆಲದಲ್ಲಿ, ಈ ಸಂತರ ಬೆಳಕಿನಲ್ಲಿ ನಾವು ನೀವೆಲ್ಲ ಮುನ್ನಡೆಯೋಣ ಅಂಥೇಳಿ ನನ್ನ ಮಾತನ್ನು ತಮ್ಮ ಪಾದಕ್ಕರ್ಪಿಸ್ತೇನೆ. ನಮಸ್ಕಾರ.